ನೋಡಿ ಸ್ನೇಹಿತರೆ, ಇದು ಮಲ್ಚಿಂಗ್ ಬಿಟ್ಟು ಹಾಕಿದರು, ಬೀಜ ಹಾಕಿ ಬಿಟ್ಟಿದರು. ಅದಾದ ಕೂಡಲೇ ಹಿಂಗೆ ಈ ರೀತಿ ಬಂದಿದೆ ನೋಡಿ. ಈ ಬೀಜ ಹೆಂಗೆ ಹಾಕಿದಾರೆ ಅಂದ್ರೆ 3 ಫುಟ್ಗೆ ಒಂದೊಂದು ಜಿಗ್ ಜಗ್ ಲೈನಿಂಗ್ದಾಗ ಹಾಕ್ಯಾರು. ಮತ್ತು ಯಾವ ರೀತಿ ಬಂದಿದೆ ನೋಡಿ ಹೀಲಿಕಾಯಿ, ನೀವು ನೋಡಿ ದಂಗಾಗ್ಬೋದು. ನಿನ್ನೆ ಕಡ್ದಿದ್ದಾರೆ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಹಂದರ ಹಾಕಿದವ್ರ ಗತೆ ಆಗೈತಿ. ಮತ್ತು ಅವಾಗ ಡಬ್ಬು ಮೆಣಸಿನ್ಕಾಯಿಗೆ ಹೆಂಗೆ ತಾರು ಹಾಕಿರಂದ್ರೆ, ತಾರು ಹೆಂಗೆ ಹಾಕಿರಂದ್ರೆ ಇಲ್ಲಿ ಒಂದು ಕಟ್ಟಿಗೆ ಹೋಗಿದ್ದರು. ಇಲ್ಲಿ ಕಂಬ ಈತನ ಚಳಿ ಹೋಗೋದ ಇಲ್ಲಿ ಕಟ್ಟಿದರು. ಅದಾದ ಕೂಡಲೇ ಇಲ್ಲಿ ಒಂದು ಕಟ್ಟಿಗೆ ಐತಿ, ಇಲ್ಲೊಂದು ಕಟ್ಟಿಗೆ ಐತಿ. ಮತ್ತು ಅದಾದ ಕೂಡಲೇ ಇಲ್ಲಿ 10 ಫುಟ್ಗೆ 10 ಫುಟ್ಗೆ ಒಂದೊಂದು ಒಂದೊಂದು ಕಟ್ಕೋತ ಹಾಗ ಅಲ್ಲ ಸುತ್ತುಳಿ ಅಂತಾರಲ್ಲ, ಸುತ್ತುಳಿ ಒಂದನೇದ, ಎರಡನೇದ, ಮೂರನೇದ, ಇದು ನಾಲ್ಕನೇದ ತಾರು ಬಿಟ್ಟಿದ್ರು. ಮ್ಯಾಗಿನ ಪೂರ ಮ್ಯಾಗಿನ ತಾರ ಪದ್ಧಸರಿ ಅದು ಹಿಡಿಬೇಕು ಹಂಗೆ. ಯಾವ ರೀತಿ ಬಂದಿದೆ ನೋಡಿ ಕಾರ್ಲಿಕಾಯಿ, ವಾವ್. ಮತ್ತು ಇದ್ರ ಬಡ್ಡಿಗೆ ಡ್ರಿಪ್ ಪೈಪ್ ಐತಿ, ಡ್ರಿಪ್ ಸಿಸ್ಟಮ್ ಐತಿ. ಮತ್ತು ಡ್ರಿಪ್ ಲಾಗುಡಿ ಎಲ್ಲ ಡ್ರಿಪ್ಲೇ ಬಿಡ್ತಾರು. ಮತ್ತು ಸ್ಪ್ರೇ ಎಲ್ಲ ಮಿಷನ್ಲೇ ಹೊಡಿತಾರು. ಇದ್ರೊಳಗೆ ಹೋಗಿ ಆಳುಗಳು ದಿವಸ ಕೆಲಸದಾಗ ಇರ್ತೈತಿ ಇಲ್ಲಿ. ಇಂದ ಬಂದಿಲ್ಲ ಅವ್ರ, ಇಂದ ಬಂದಿಲ್ಲ. ನೀನಂತೂ ಕೆಲಸಕ್ಕಿದ್ರು ಎಲ್ಲ ಕಾಯೆಲ್ಲ ಹರಿದು ಹೋದರು. ನಿನ್ನೆ ಕಾಯಿ ಹರಿಯಾಕ ಆಳುಗಳು ಹತ್ತೈತಿ, ಯಾಕಂದ್ರೆ ಭಾಳ ಕಾಯಿ ಹೊಂಟ್ತಾವ ಅದ್ರಾಗ. ಅದ ಎಟ್ಟು ದಿವಸ ಐತಿ ಈಗ?
70 ದಿವಸ ಆಗೈತಿ, 70 ದಿವಸ ಆಗೈತಿ.
70 ದಿವಸ ಆಗೈತಿ. ಎಷ್ಟು ಲಾಭ ಆಯ್ತು?
ಲಾಭ ಅಂದ್ರೆ ಈಗ ಚಾಲು ಮಾಡಿದೇವೆ ರೀ.
ಹಾಂ ಹಾಂ, ಈಗ ಚಾಲೂ ಮಾಡಿದಾರೆ, ಚಲೋ ಐತಿ. ಎಷ್ಟು ಲಾಭ ಅಂದ್ರೆ ಎಷ್ಟು ಇದನ್ನ ಹೊಂಟಿದ್ವು ರೀ ಕಾಯಿ, ಕಾರ್ಲಿಕಾಯಿ?
15 ಬ್ಯಾಗ್, 15 ಬ್ಯಾಗ್ದು ಈಗ 17 ಒಮ್ಮೆ ಹೊಂಟಿದವು, ಒಮ್ಮೆ 20 ಒಮ್ಮೆ ಹೊಂಟಿದವು.
ಹಾಂ, 17 ಒಮ್ಮೆ 20 ಒಮ್ಮೆ 15 ಕಿಲೋದು ಬ್ಯಾಗ್ಗಳು. ಹಾಂ ಹಾಂ.
ಇಷ್ಟೇ ಈಗ ಹೊಂಟಿದಾವೆ ಎರಡನೇ.
ಮತ್ತು ಇದು ಮಲ್ಚಿಂಗ್ ಪೇಪರ್ ಎಟ್ನೇದಿದ್ರಿ?
ಯಾವ್ದು?
ಇದು ಮಲ್ಚಿಂಗ್ ಪೇಪರ್ ಹಸಿರ್ಲೆ ಇದು ಎಟ್ನೇದ್ರಿ?
ಇದು ಫಸ್ಟ್ ಅಲ್ಲ, ಎರಡನೇ ಸಲ ಇದು ಡಬ್ಬು ಇತ್ತಪ್ಪ ಎಲ್ಲ.
ಹಾಂ ಹಾಂ, ಆಯ್ತು ತಗೋರಿ ಅಂತ.